ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದು ನಾನು ಬಾಂಬೆ ಸಾಗು ಮಾಡ್ತಾ ಇದ್ದೀನಿ. ಇಡ್ಲಿ, ದೋಸೆ, ಚಪಾತಿ ಎಲ್ಲದಕ್ಕೂ ಸಖತ್ ಕಾಂಬಿನೇಷನ್. ಅದ್ ಹೇಗ್ ಮಾಡೋದು ಅನ್ನೋದನ್ನ ನಾನು ತೋರ್ಸ್ಕೊಡ್ತೀನಿ, ಬನ್ನಿ ನೋಡ್ಕೊ ಬರುವ. ಇವತ್ತಿನ ವ್ಲಾಗ್ ಆಗಿರುತ್ತೆ Daily vlog. ಬಾಂಬೆ ಸಾಗು ಮಾಡೋದಕ್ಕೆ ಮೊದಲನಾಗಿ ನಾನು ಮೂರು ಈರುಳ್ಳಿ ತಗೊಂಡಿದ್ದೀನಿ, ಮೀಡಿಯಂ ಸೈಜ್ದು. ಅದನ್ನ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಒಂದ್ ಕ್ಯಾಪ್ಸಿಕಮ್ ಚಿಕ್ಕದು, ಮೂರ್ ಟೊಮೆಟೊ, ಅದಾದ್ಮೇಲೆ ಬೇಯಿಸಿಕೊಂಡಿರೋ ಬಟಾಣಿ, ಆಮೇಲೆ ಬೇಯಿಸಿಕೊಂಡಿರೋ ಆಲೂಗೆಡ್ಡೆ, ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಒಂದ್ ಸ್ಪೂನು ಕಡಲೆ ಹಿಟ್ಟು, ಅದನ್ನ ಚೆನ್ನಾಗಿ ಒಂದ್ ಬಟ್ಲಲ್ಲಿ ನೀರು ತಗೊಂಡು ಒಂದ್ ಸ್ಪೂನ್ ಕಡಲೆ ಹಿಟ್ಟು ಹಾಕೊಂಡು ಒಂಚೂರು ಗಂಟಿ ಇಲ್ದೇ ಇರೋ ತರ ಕಲ್ಸಿಟ್ಕೊಂಡಿದೀನಿ. ಇವಾಗ ಹೇಗ್ ಮಾಡೋದು ಅನ್ನೋದನ್ನ ತೋರ್ಸ್ಕೊಡ್ತೀನಿ. ಗೆಡ್ಡೆನ ಬೇಯಿಸ್ಕೊಂಡು ಅದನ್ನ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇವಾಗ ಫಸ್ಟ್ಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಆದ್ಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದಾಗಿದ ನಂತರ ಈರುಳ್ಳಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ. ಅರಿಶಿನದ ಪುಡಿ ಸ್ಮೆಲ್ ಹೋಗೋ ತನಕ ಇದನ್ನ ಇನ್ನ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ನಾನು ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಒಂದ್ ಸ್ವಲ್ಪ ಬೇಯೋ ತನಕ ಫ್ರೈ ಮಾಡ್ಕೊಂಡು ಅದ್ರ ಜೊತೆಗೆ ಬಟಾಣಿನೂ ಹಾಕೋತಾ ಇದ್ದೀನಿ, ಬೇಯಿಸಿಕೊಂಡಿರೋ ಬಟಾಣಿ. ಇದು ಬೇಯೋ ತನಕ ಎರಡು ನಿಮಿಷ ಮುಚ್ಚಳ ಮುಚ್ಕೋತಾ ಇದ್ದೀನಿ. ಇದೊಂದ್ ಸ್ವಲ್ಪ ಇವಾಗ ಫ್ರೈ ಆಗೈತೆ. ಅದಾದ್ಮೇಲೆ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊನ ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕ ಬೇಯಿಸ್ಕೋಬೇಕು.
ಕಾಯಿ ಹಾಕೊಂಡಿದ್ದೀನಿ, ಕರ್ಬೇವು ಸೊಪ್ಪು, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುರ್ಗಡ್ಲೆ ಹಾಕೋತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಸ್ವಲ್ಪ ಮೆಣಸು ಹಾಕೋತಾ ಇದ್ದೀನಿ, ಸ್ವಲ್ಪ ನೀರು ಹಾಕೊಂಡು ಇದನ್ನ ರುಬ್ಕೋತೀನಿ. ಕಾಯಿ ಚಟ್ನಿ ರುಬ್ಕೊಂಡಿದ್ದಾಯ್ತು. ಅಷ್ಟರಲ್ಲಿ ತರಕಾರಿನೂ ಬೆಂದಿತ್ತು, ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಫ್ರೈ ಆಗೈತೆ, ಬೆಂದೈತೆಲ್ಲ. ನೆಕ್ಸ್ಟ್ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಂತ ಆಲೂಗೆಡ್ಡೆ ಹಾಕೋತಾ ಇದೀನಿ. ಇದು ಹಾಕೊಂಡ್ಮೇಲೆ ಇದ್ರ ಜೊತೆಗೇನೆ ಕಡಲೆ ಹಿಟ್ಟು ಕಲ್ಸಿಕೊಂಡಿದ್ವಲ್ಲ ಅದನ್ನ ಹಾಕೋತಾ ಇದ್ದೀನಿ. ಇದೇಂತಕ್ಕೆ ಹಾಕ್ಬೇಕಂದ್ರೆ ಸಾಗು ಥಿಕ್ನೆಸ್ ಬರ್ಬೇಕು, ಗಟ್ಟಿಯಾಗಿ ಬರ್ಬೇಕು ಅನ್ನೋದಕ್ಕೋಸ್ಕರ ಇದನ್ನ ಹಾಕೋದು. ಮತ್ತೆ ಟೇಸ್ಟ್ ಬರತ್ತೆ ಜಾಸ್ತಿ, ಅದಕ್ಕೆ ಹಾಕ್ಬೇಕು. ನೆಕ್ಸ್ಟ್ ಇದಾದ್ಮೇಲೆ ನಿಮಗ್ ನೀರ್ ಎಷ್ಟ್ ಬೇಕಷ್ಟು ಹಾಕೋಬೇಕು. ಸ್ವಲ್ಪ ಸಪ್ಪೆ ಇತ್ತು, ಅದಕ್ಕೋಸ್ಕರ ನಾನು ಮತ್ತೆ ಉಪ್ಪು ಹಾಕೋತಾ ಇದ್ದೀನಿ. ನೀವು ಟೇಸ್ಟ್ ನೋಡ್ಕೊಂಡು ಮತ್ತೆ ಉಪ್ಪು ಹಾಕೊಳ್ಳಿ. ಸಲ ಕುದಿ ಬರೋ ತನಕ ಬಿಡ್ಬೇಕು. ಚಿಲ್ಲಿ ಪೌಡ್ರು ಗುಟುಮ್ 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 ಗುಟುಮ್. ನಂಗ್ ಬೇಡ, ನೀನ್ ಕುಡಿ, ನೀ ಕುಡಿಯವಾ?
ಚಾ ಚಾ ಕುಡಿ.
ಹ್ಮ್, ಕುಡ್ದೆ ತಗೋ.
ಅದೇನ್ ಕಪ್ಪ ಹಂಗ್ ಬಳಸಿದೀಯಲ್ಲ?
ಎತ್ತ.
ಯಾಯ್ ಸಾಕಾ?
ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಬೇಕಾ?
ಚುಚ್ಚಿ ಮಾಡಿಸ್ಕೊ ಬರ್ತೀನಿ, ಬಾಯ್. ಚುಚ್ಚಿ. Good night, good night.
ಗುಟುಮ್ ಗುಟುಮ್. ಹ್ಮ್ next ಇದು ಕುದಿ ಹತ್ತಾ ಇದೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ.
ಹಾ,
ಹಿಂಗೆ ಒಂದ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ
ತಿಂತಾನಂತೆ, ತಿಂತಾನಂತೆ.
ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕೋತಾ ಇದ್ದೀನಿ.
ಇದನ್ನ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಾಂಬೆ ಸಾಗು ರೆಡಿ. ಬಾಂಬೆ ಸಾಗು ರೆಡಿ ಆಯ್ತು. ಇದನ್ನ ಗಟ್ಟಿಯಾಗೋ ತನಕ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾದ ಬಾಂಬೆ ಸಾಗು ರೆಡಿ. ನಾನು ಮೊದಲೇ ಹೇಳ್ದಂಗೆ ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಇದಕ್ಕೆಲ್ಲ ಬೆಸ್ಟ್ ಕಾಂಬಿನೇಷನ್. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಾನಿವತ್ತು ಬಾಂಬೆ ಸಾಗು ಜೊತೆಗೆ ಇಡ್ಲಿ ಮಾಡ್ತಾ ಇದ್ದೀನಿ. ಇಡ್ಲಿ, ಬಾಂಬೆ ಸಾಗು, ಕಾಯಿ ಚಟ್ನಿ ಎಲ್ಲ ರೆಡಿ ಆಯ್ತು. ನಾನು ನಾಷ್ಟ ಮಾಡ್ತಾ ಇದ್ದೀನಿ. ಮನೆಗಂತೂ ತುಂಬಾ ಇಷ್ಟ ಆಯ್ತು. ಹೊರಗಡೆ ಸಿಗತ್ತಲ್ಲ ಹೋಟೆಲ್ಗಳಲ್ಲಿ, ಅದೇ ರೀತಿ ಇತ್ತು. ಪಾಪ ಪಾಪ ಬವ್ವ ಇಲ್ಲಿ ಇಲ್ಲಿ ಕಾ ತಗೋ, ಇಲ್ಲಿ ಕಾ
ನಾಟಕ ಆಡ್ತಾವನೆ. ಈಗ ಏನಾಯ್ತು ಅಂತ
ಊ ಊ. ಇಲ್ಲಿ ಮೊಮ್ಮೊ ಪಾಪ ಪಾಪ ಲೋ ಮೂತಿ ಏನ್ಲ ಅದು?
ಏನಾಯ್ತು? ಹಾ,
ವಾ
ಯಾಕೆ? ಏನ್ ಮಾಡ್ದೆ ನಾನು? ಹೊಡಿತೀಯಾ? ಅಮ್ಮಂಗ್ ಹೊಡಿತೀಯಾ? ವಾ,
ಹೊಡಿಬೇಡ್ದು ಪಾಪ. ಇಲ್ಲಿ ಮೊಮ್ಮ ಮೊಮ್ಮೊ.
ಏನಾಯ್ತು? ಏನ್ ಮಾಡ್ದೆ ನಾನು? ಹಾ, ಓ, ಯಾಕೆ? ಅಲ್ಲಿ ನೋಡ್ ಮಮ್ಮಿ, ಅವ್ನ್ ನಂಗೆ ಬೈತವ್ನ, ಹೊಡಿತವ್ನೆ. ಯಾಕೆ ಅಮ್ಮಂಗ್ ಹೊಡ್ದೆ? ಏನ್ ಅಟ್ಕೊಂಡು ನಾಟಕ ಆಡ್ಕೊಂಡು ಏ ಅಂದ.
ಏಯ್ ಅಂದ.
ಯಾಕೆ ಅಂದ್ರೆ ಹೊಡಿಕ್ ಬತ್ತವನೆ. ಬಾ ಎತ್ಕೊಂಡು.
ಪಾಪ ಇಲ್ಲಿ ಬಾ ಮೊಮ್ಮ, ಇಲ್ಲಿ ಇಲ್ಲಿ ಕಾ ಇಲ್ಲ. ಏಯ್ ಹ್ಮ್ ಹ್ಮ್. ಹ?
Flag.
ಏನ್ ಬಿಡಿಸ್ತಾ ಇದೆ ಹೇಳು?
Flag.
ಯಾವ ಫ್ಲ್ಯಾಗು?
ಮತ್ತೆ
May Indian flag.
Indian flag ಬರೀತೆ. ಏಯ್.
ಏ, ಏನ್ ಹಂಗಾಗ್ತೀಯಾ? ಓಹ್, ಎರಡು ಆಗ್ತಲ್ಲ ನೋಡು ಫ್ಲಾಗ್.
ಬರ್ಬೇಕು ಇದು ಬಾಕ್ಸ್ ಇಲ್ಲೊಂದು.
ನಾನು ನೋಡಿ ಇಲ್ಲಿ ಹೆಂಗ್ ಹಾಕಿದೀನಿ ಇಲ್ಲಿ.
ಇಲ್ಲೊಂದು, ಇಲ್ಲೊಂದು.
One two three three box ಬರ್ಬೇಕು ಈ ಥರ. ನೀನು ನೋಡು, ಬರೀ ಒನ್ ಟೂ ಅಷ್ಟೇ.
Three one one two three.
ಅಯ್ಯೋ, ನೀನು ನಿನ್ ಫ್ಲ್ಯಾಗು. ನಮ್ಮ ಪಾಪಂಗೆ ಒಂದೂವರೆ ವರ್ಷದ್ದು ವ್ಯಾಕ್ಸಿನೇಷನ್ ಇತ್ತು, ಅದನ್ನ ಹಾಕಿಸ್ಕೊಂಡ್ ಬಂದಿರು. ಪಾಪ ಅವನಿಗೆ ತುಂಬಾ ನೋವಾಗ್ತಾ ಇತ್ತು. ಪಾಪ ಪಾಪ ಹಬ್ಬು ಎಲ್ಲ ಪಾಪ, ಓಯ್ ಹಬ್ಬು ಎಲ್ಲ ಹಬ್ಬು.
ನೀನು ಚಾಕಿ ಮಾಡ್ತಿದ್ಯಾ?
ಸೂಜಿ ಕೊಟ್ರಲ್ಲ ಇಲ್ಲಿ ಸೂಜಿ?
ಚಾಕಿಯಿಂದ ಒಳಗೆ.
ಹಾ, ಇಲ್ಲಿ ಕೊಟ್ರ ಇಲ್ಲಿ ಸೂಜಿ? ಇಲ್ಲಿ ನೈತಾದ ಇಲ್ಲಿ ಅಲ್ಲಿ ಹೆಂಗ್ ಕೊಟ್ರಪ್ಪ? ಪಾಪ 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 ಇಲ್ಲಿ ಸೂಜಿ ಕೊಟ್ರ ಇಲ್ಲಿ ಇಲ್ಲಿ ವಾ
ಹ್ಮ್ ಕಾಲು.
ಅಲ್ಲಿ ಕಾಲು ಅಲ್ಲಿ ಕೊಟ್ರಾ? ಹಾ ಹಾ
ನೋಯ್ತದ.
ಅಲ್ಲಿ ಹೆಂಗ್ ತೋರಿಸ್ತಾನ ನೋಡು.
ಹ್ಮ್ ಹ್ಮ್ ಸುಮ್ಮನೆ ಸರಿ ಆಯ್ತು.
ನಾನು ಫ್ಲಿಪ್ಕಾರ್ಟಲ್ಲಿ ಎರಡು ವಾಟರ್ ಬಾಟಲ್ ಬುಕ್ ಮಾಡಿದ್ದೆ. ಅದು ತುಂಬಾನೇ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಮತ್ತೆ ನಮ್ಮ ಮಮ್ಮಿಗೆ ಅಂತ ಎರಡು ಕಲರಲ್ಲಿ ವಾಟರ್ ಬಾಟಲ್ ತರಿಸಿದ್ದೆ. ತುಂಬಾನೇ ಚೆನ್ನಾಗಿತ್ತು, ಮೆಲ್ಟಾನ್ ಕಂಪ್ನಿದು. ನನಗಂತೂ ತುಂಬಾನೇ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಎಲ್ಲ ಸಖತ್ತಾಗಿತ್ತು, ಗಟ್ಟಿಯಾಗಿ. ಮತ್ತೆ ಅದನ್ನ ಯಾರೂ ಅಷ್ಟು ಸುಲಭವಾಗಿ ಓಪನ್ ಮಾಡೋಕ್ಕಾಗಲ್ಲ, ಮಕ್ಳಿಗಂತೂ ಓಪನ್ ಮಾಡೋಕ್ಕೆ ಬರಲ್ಲ. ಅದನ್ನ ಲಾಕ್ ಕೊಟ್ಟಿದ್ದಾರೆ. ಮತ್ತೆ ಇದರಲ್ಲಿ ಎರಡು ರೀತಿ ನೀರು ಕುಡಿಬೋದು, ಒಂದು ಸಿಪ್ಪರು ಮತ್ತೆ ಇನ್ನೊಂದು ನಾರ್ಮಲ್ ಆಗಿ ಕುಡಿಬೋದು. ತುಂಬಾ ಚೆನ್ನಾಗಿದೆ. ನಾನು ಕೊಟ್ಟಿರೋ ಪ್ರೈಸಿಗೆ ತುಂಬಾನೇ ವರ್ತ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಮೆಲ್ಟಾನ್ ಕಂಪ್ನಿದು. ನಿಮ್ಗೂ ಈ ವಾಟರ್ ಬಾಟಲ್ ಇಷ್ಟ ಆಗಿದ್ರೆ ಲಿಂಕ್ ಕೊಟ್ಟಿರ್ತೀನಿ, ನೀವು ಒಂದ್ಸಲಿ ಬೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಪಾಪ ಕರಿ ಪಾಪ.
ಎದ್ರಕೋತಾವ್ನೆ, ಎದ್ರಕೋತಾವ್ನೆ,
ಅದ್ ನಿನ್ ಕರಿಯೋದ್ನೇ ಕಾಯ್ತದ ಒಳಕ್ ಬರೋಕೆ.
ವಾ, ಯಾಕೆ ನೀನ್ ಅಲ್ಲಿ ಕರೀತಾ ಇದ್ದಲ್ಲ ಈಗ ಬಾ ಬಾ ಅಂತ.
ಎದ್ರಕೋತಾವ್ನೆ ಅಂತ.
ಅದೇ ದೂರ ಇದ್ರೆ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.